P K L season eleven ಅಂತೂ ನಮ್ಮ ತಂಡಕ್ಕೆ ಒಳ್ಳೆ ಪರ್ಫಾರ್ಮೆನ್ಸ್ ನೀಡುವಂತ ಸೀಸನ್ ಆಗಿರಲಿಲ್ಲ. But still P K L season twelve, so ಈ ಒಂದು ಸೀಸನ್ ಅಲ್ಲಿ ನಮ್ಮ ತಂಡ ಯಾವೆಲ್ಲ ಪ್ಲೇಯರ್ಸ್ಗಳನ್ನ ಉಳಿಸ್ಕೊಳ್ತಾ ಇದೆ, ಹಾಗೇನೆ ಬೆಂಗಳೂರು ಬುಲ್ಸ್ ತಂಡಕ್ಕೆ ಪವನ್ ಶೆರಾವತ್ ವಾಪಸ್. ಸೊ ಈ ಒಂದು ಅಪ್ಡೇಟ್ ನ ನೀವು ಕೂಡ ತಿಳ್ಕೊಬೇಕಂತ ಹೇಳಿದ್ರೆ, ಏನಾದ್ರು ಅಫಿಷಿಯಲ್ ಕನ್ಫರ್ಮೇಶನ್ ಬಂದಿದೆಯಾ ಅಂತ ಕೇಳಿದ್ರೆ ಎಲ್ಲದಕ್ಕೂ ನಾನು ನಿಮ್ಗೆ ಆನ್ಸರ್ ಅಂತ ತಿಳಿಸ್ಕೊಡ್ತೀನಿ. ಸೊ ನೀವು ಬುಲ್ಸ್ನ ಅಭಿಮಾನಿ ಆಗಿದ್ರೆ ಈ ಒಂದು ವಿಡಿಯೋನ ಮಿಸ್ ಮಾಡದೆ ನೋಡಿ. ಸೊ ಬನ್ನಿ, ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಬೆಂಗಳೂರು ಬುಲ್ಸ್ ತಂಡದ ಈ ಸಲದ ಓವರ್ ಆಲ್ ಪರ್ಫಾರ್ಮೆನ್ಸ್ ನೋಡಿದ್ರೆ ತುಂಬಾನೇ ವರ್ಸ್ಟ್ ಆಗಿರುವಂತ ಪರ್ಫಾರ್ಮೆನ್ಸ್ ಇತ್ತು. ಸೊ ಇದು ನೆಕ್ಸ್ಟ್ ಸೀಸನ್ ಕೂಡ ಕಂಟಿನ್ಯೂ ಆಗುತ್ತೆ ಅಂತ ಕೇಳಿದ್ರೆ ನೆವರ್, ಅದಾಗೋ ಚಾನ್ಸ್ ಇಲ್ಲ. ಯಾಕಂತ ಹೇಳಿದ್ರೆ ನೆಕ್ಸ್ಟ್ ಸೀಸನ್ ಮತ್ತೆ ಆಪ್ಷನ್ ಇರೋದ್ರಿಂದ ನಮ್ಮ ತಂಡದಲ್ಲಿರುವಂತಹ ಮ್ಯಾಕ್ಸಿಮಮ್ ಪ್ಲೇಯರ್ಸ್ಗಳು ಈ ಸಲ ಆಪ್ಷನ್ಗೆ ಬರ್ತಾರೆ. ಸೊ that ಒಂದು ಬೆನಿಫಿಟ್ ಏನು ಅಂತ ಹೇಳಿದ್ರೆ, ಇದರಿಂದ ಪರ್ಸ್ ವ್ಯಾಲ್ಯೂ ಏನಿದೆ, ಸೊ ಇದು ಅರೌಂಡ್ ಫೋರ್ ಸಿ ಆರ್ ತನಕ ಆಗುವಂತ ಚಾನ್ಸ್ ಇದೆ. Last season three point nine ಇತ್ತು. ಸೊ ಡೆಫಿನೆಟ್ ಆಗಿ ಈ ಸಲ ಫೋರ್ ಕ್ರೋರ್ ದಾಟುತ್ತೆ. ಸೊ ಫೋರ್ ಕ್ರೋರ್ ದಾಟ್ಬೇಕಂತ ಹೇಳಿದ್ರೆ, ಹಾಗಿದ್ರೆ ಎಲ್ಲರನ್ನೂ ರಿಲೀಸ್ ಮಾಡಿದ್ರೆ ನಮ್ಮ ತಂಡದಲ್ಲಿ ಇರುವಂತಹ ಪ್ಲೇಯರ್ಸ್ಗಳು ಯಾರು ಅಂತ ಕೇಳಿದ್ರೆ, ಮೊದಲನೇದಾಗಿ ನಿತಿನ್ ರಾವಲ್ ಅವರು. ಸೊ ನಮ್ಗೆ ಕಾರ್ನರ್ ಪ್ಲೇಯರ್ಸ್ಗಳು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಸೌರಭ್ ನಂದಲ್ ಅವ್ರನ್ನ ಡೆಫಿನೆಟ್ ಆಗಿ ರಿಲೀಸ್ ಮಾಡ್ತಾರೆ, ನಿತಿನ್ ರಾವಲ್ ಅವ್ರನ್ನ ಇಟ್ಕೊಳ್ತಾರೆ. ಹಾಗೇನೆ ಕವರ್ಸ್ಗಳು ಅಂತ ಬಂದ್ರೆ ನಮ್ಗೆ ಹೇಳ್ಕೊಳ್ಳುವಂತ ಪ್ರದರ್ಶನವನ್ನ ನೀಡುವಂತ ಪ್ಲೇಯರ್ಗಳು ನಮ್ಗೆ ಸಿಕ್ಕಿಲ್ಲ. ಬಟ್ ಸ್ಟಿಲ್ ಯಂಗ್ ಪ್ಲೇಯರ್ಸ್ಗಳ ಮೊರೆ ಹೋಗೋದ್ರಿಂದ ಪ್ರತೀಕ್ ಅವರು ನಮ್ಮ ತಂಡದಲ್ಲಿ ಇರ್ತಾರೆ. ಅದನ್ನ ಬಿಟ್ರೆ ನನ್ನ ಪ್ರಕಾರ ಇನ್ಯಾರು ಅಂತ ಒಳ್ಳೆ ಹೇಳ್ಕೊಡುವಂತ ಪರ್ಫಾರ್ಮೆನ್ಸ್ ಅನ್ನ ನೀಡಿಲ್ಲ. ನಾನಿಲ್ಲಿ ಎನ್ ವೈ ಪಿ ಪ್ಲೇಯರ್ಸ್ ಗಳನ್ನ ಕನ್ಸಿಡರ್ ಮಾಡ್ತಾ ಇಲ್ಲ. ಸುಶೀಲ್ ಮತ್ತೆ ಅಕ್ಷಿತ್ ಅವ್ರನ್ನ ಬಿಟ್ಟು ನಾನು ಹೇಳ್ತೀನಿ. ಯಾಕಂತ ಹೇಳಿದ್ರೆ ಅವ್ರದ್ದು ಆವರೇಜ್ ಇರುವಂತದ್ದೇ ಒಂದು ತ್ರೀ ಟು ಫೋರ್ ಲ್ಯಾಕ್ ಆಗಿರೋದ್ರಿಂದ ಅದಷ್ಟೊಂದು ಮ್ಯಾಟರ್ ಆಗೋದಿಲ್ಲ. ಸೊ ಮೈನ್ ಪ್ಲೇಯರ್ಸ್ಗಳು ಯಾರಿದ್ದಾರೆ, ಸೆವೆಂಟಿ ಲ್ಯಾಕ್ಸ್, ಒನ್ ಕ್ರೋರ್ ಕೊಟ್ಟಿದ್ವಿ, ಅವ್ರು ಯಾರು ಈ ಸಲ ಡೆಫಿನೆಟ್ ಆಗಿ ಇರೋದಿಲ್ಲ, ಇರೋದು ಬೇಡ ಕೂಡ ನಮ್ಮ ಅನಿಸಿಕೆ ಕೂಡ. ಸೊ ಓವರಾಲ್ ಆಗಿ ನಮ್ಮ ತಂಡಕ್ಕೆ ಆಲ್ಮೋಸ್ಟ್ ತಂಡವನ್ನ ರೀಬಿಲ್ಡ್ ಮಾಡಬೇಕಾಗುತ್ತೆ. ಸೊ ರೀಬಿಲ್ಡ್ ಮಾಡೋದ್ರಲ್ಲಿ ಯಾವುದೇ ತೊಂದರೆ ಇಲ್ಲ. ಸುಮ್ಮನೆ ಹೈಪ್ ಇರುವಂತ ಪ್ಲೇಯರ್ಸ್ಗಳನ್ನ ತಗೊಳ್ಳೋ ಅವಶ್ಯಕತೆ ಇಲ್ಲ. ಯಾಕಂತ ಹೇಳಿದ್ರೆ ಅದು ಕನ್ಫರ್ಮ್ ಆಗಿ ಈ ಸೀಸನ್ ಅಲ್ಲಿ ನಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಯಾಕಂತ ಹೇಳಿದ್ರೆ ಮಣಿಂದರ್ ಸಿಂಗ್ ಆಗಿರ್ಬೋದು, ಪರದೀಪ್ ನರ್ವಾಲ್ ಆಗಿರ್ಬೋದು, ನವೀನ್ ಕುಮಾರ್ ಆಗಿರ್ಬೋದು, ಸೊ ಯಾವೆಲ್ಲ ಮೈನ್ ಪ್ಲೇಯರ್ಸ್ಗಳಿದ್ರು ಇಷ್ಟು ದಿನದ ಪಿ ಕೆ ಎಲ್ ಸೀಸನ್ಸ್ಗಳಲ್ಲಿ ಅವರೆಲ್ಲರೂ ಕೂಡ ಹಂಡ್ರೆಡ್ ಪರ್ಸೆಂಟೇಜ್ ಫ್ಲಾಪ್ ಆಗೋದು. ಪವನ್ ಅವರು ನಮ್ಮ ತಂಡಕ್ಕೆ ಬರ್ತಾರಾ ಅಂತೇಳಿ. ಸೊ ಪವನ್ ಅವರು ಕೂಡ ಅಫ್ಕೋರ್ಸ್ ಈ ಸಲ ಮತ್ತೆ ಆ, ಏನೋ ಒಂದು ಆಪ್ಷನ್ ಇದೆ, ಅದಕ್ಕೆ ಡೆಫಿನೆಟ್ ಆಗಿ ಬರ್ತಾರೆ. ಸೊ ಹಾಗಾಗಿ ಅಲ್ಲಿ ಅವ್ರನ್ನ ಪರ್ಚೇಸ್ ಮಾಡುವಂಥದ್ದು ತುಂಬಾನೇ ಒಳ್ಳೆ ವಿಚಾರ ಆಗುತ್ತೆ. ನಮ್ಮ ಟೀಮ್ ಮ್ಯಾನೇಜ್ಮೆಂಟ್ ಕೂಡ ಅದನ್ನ ಕನ್ಸಿಡರ್ ಮಾಡೇ ಮಾಡಿದ್ರೆ. ಯಾಕಂತ ಹೇಳಿದ್ರೆ ಲಾಸ್ಟ್ ಸೀಸನ್ ಪ್ರತಿ ಸೀಸನ್ ಕೂಡ ಅವರನ್ನ ಆಪ್ಷನ್ ಅಲ್ಲಿ ಯಾವ ಲೆವೆಲ್ಗೆ ಬಿಡ್ ಮಾಡ್ತಾರೆ ಅಂತ ಹೇಳಿದ್ರೆ, ನೆಕ್ಸ್ಟ್ ಏನಾದ್ರೂ ಒಂದು ಅಂದ್ರೆ ಅಪೋನೆಂಟ್ ಇರುವಂತ ಪ್ಲೇಯರ್ ಕೈ ಬಿಟ್ರು ಅಂತ ಹೇಳಿದ್ರೆ ನಮ್ಮ ತಂಡಕ್ಕೆ ಸಿಗ್ಬೇಕು. ಒನ್ ಪಾಯಿಂಟ್ ಸೆವೆನ್ ಕ್ರೋರ್ ತನಕ ಎಲ್ಲ ಹೋಗಿದ್ದಾರೆ. ಸೊ ಹಾಗಾಗಿ ನೆಕ್ಸ್ಟ್ ಸೀಸನ್ ಡೆಫಿನೆಟ್ ಆಗಿ ಅವರು ಒನ್ ಪಾಯಿಂಟ್ ಫೈವ್ ಅಥವಾ ಒನ್ ಸಿ ಆರ್ ಇದ್ರ ಒಳಗಡೆ ಇರ್ತಾರೆ ಪವನ್ ಅವರು. ಯಾಕಂತ ಹೇಳಿದ್ರೆ ಇಂಜುರಿ ಆಗಿತ್ತು. ಸೊ ಹಾಗಾಗಿ ಒನ್ ಸಿ ಆರ್ ಅಂತ ಅಜಿಂಕ್ಯ ಪವಾರ್ ಕೊಡೋ ಬದಲು ಪವನ್ ಅವರಿಗೆ ಕೊಟ್ಟರು ಅಂತ ಹೇಳಿದ್ರೆ ಒಂದ್ ರೀತಿ ಹೋಮ್ ಕಮ್ ಬ್ಯಾಕ್ ಆಗುತ್ತೆ. ಸೊ ಅವರಿಗೆ ಇರುವಂತ ಎನರ್ಜಿ ಕೂಡ ಡಬಲ್ ಆಗುತ್ತೆ. ಓವರ್ ಆಲ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಚೆನ್ನಾಗೇ ಆಡಿದ್ದಾರೆ ಗುರು ಪವನ್ ಅವರು, ಏನು ಪ್ರಾಬ್ಲಮ್ ಇಲ್ಲ. ಸೊ ಹಾಗಾಗಿ ಪವನ್ ಅವರು ಮತ್ತೆ ತಂಡಕ್ಕೆ ಬರುವಂತ ಎಲ್ಲಾ ಚಾನ್ಸಸ್ಗಳು ಡೆಫಿನೆಟ್ ಆಗಿ ಇದೆ ಅಂತಾನೆ ಹೇಳ್ಬೋದು. ಏನಿರುವಂತ ನಿಮ್ಮ ಕ್ವಶನ್ ಏನು ಅಂತ ಹೇಳಿದ್ರೆ, ಕೋಚ್ ಏನಿದ್ದಾರೆ ಮತ್ತೆ ರಿಟೈನ್ ಆಗ್ತಾರೆ ಅಂತ ಹೇಳಿ. ಸೊ ಡೆಫಿನೆಟ್ ಆಗಿ ರಿಟೈನ್ ಆಗೇ ಆಗ್ತಾರೆ. ಯಾಕಂತ ಹೇಳಿದ್ರೆ ಆಲ್ರೆಡಿ ನೀವು ಪಿ ಕೆ ಎಲ್ ಅಪ್ಡೇಟ್ಸ್ಗಳನ್ನ ಚೆಕ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಪಟ್ನಾ ಪೈರೇಟ್ಸ್ ತಂಡದ ಕೋಚ್ ಆಗಿರ್ಬೋದು ಅಥವಾ ರಾಮೇರ್ ಸಿಂಗ್ ಆಗಿರ್ಬೋದು, ಎಲ್ಲವನ್ನು ಕೂಡ ಆಲ್ರೆಡಿ ರಿಲೀಸ್ ಮಾಡಾಗಿದೆ. ಇನ್ಫ್ಯಾಕ್ಟ್ ರಿಲೀಸ್ ಮಾಡುವಂಥದ್ದು ಇದ್ದಿದ್ರೆ ಇಷ್ಟು ದಿನ ವೆಯ್ಟ್ ಮಾಡುವಂಥ ಅವಶ್ಯಕತೆನೇ ಇರಲಿಲ್ಲ. ಸೊ ಮೊನ್ನೆ ಅಷ್ಟೇ ಪಿ ಕೆ ಎಲ್ ಫೈನಲ್ ಮುಗ್ದಿದೆ. ಆಲ್ರೆಡಿ ನಿನ್ನೆ ಪಟ್ನಾ ಪೈರೇಟ್ಸ್ ತಮ್ಮ ಕೋಚನ್ನು ರಿಲೀಸ್ ಮಾಡಿದ್ದಾರೆ. ಸೊ ಹಾಗಾಗಿ ಇಷ್ಟೊಂದು ದಿನ ವೆಯ್ಟ್ ಮಾಡುವಂಥ ಅವಶ್ಯಕತೆ ಇರಲಿಲ್ಲ ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ. ಸೊ ಇದಿಷ್ಟು ಪಿ ಕೆ ಎಲ್ ನ ಕುರಿತಾಗಿ, ನಮ್ಮ ಬುಲ್ಸ್ ನ ಕುರಿತಾಗಿರುವಂತಹ ಚಿಕ್ಕ ಅಪ್ಡೇಟ್. ನಿಮಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಸಿಗೋಣ ಸ್ಟುಡಿಯೋದಲ್ಲಿ ಮತ್ತೊಂದು ಬೆಸ್ಟ್ ಅಪ್ಡೇಟ್ ನ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ finally Sudeep signing off. Bye.